ಆನೇಕಲ್ ಪಟ್ಟಣದಲ್ಲಿರುವ ವ್ಯವಸಾಯ ಸೇವಾ ಸಹಕಾರ ಸಂಘದ ನಿರ್ದೇಶಕರುಗಳ ಸ್ಥಾನಕ್ಕೆ ಜನವರಿ 22ರಂದು ಚುನಾವಣೆ ನಡೆಯಲಿದೆ. ಹಾಗಾಗಿ ವ್ಯವಸಾಯ ಸೇವಾ ಸಹಕಾರ ಸಂಘದಲ್ಲಿ ಒಟ್ಟು 13 ನಿರ್ದೇಶಕರುಗಳ ಸ್ಥಾನ ಇದ್ದು, ಅದರಲ್ಲಿ 12 ಸ್ಥಾನಗಳಿಗೆ ಮಾತ್ರ ಚುನಾವಣೆ ನಡೆಯಲಿದ್ದು, ಇಂದು ಕಾಂಗ್ರೆಸ್, ಬಿಜೆಪಿ ಅಭ್ಯರ್ಥಿಗಳು ಸಂಘದ ಕಚೇರಿಗೆ ಬಂದು ಚುನಾವಣಾ ಅಧಿಕಾರಿಗಳಿಗೆ ನಾಮಪತ್ರ ಸಲ್ಲಿಸಿದರು. ಕಳೆದ 5 ವರ್ಷಗಳಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಪಕ್ಷ ಹೊಂದಾಣಿಕೆ ಮಾಡಿಕೊಂಡು ಚುನಾವಣೆ ಇಲ್ಲದೆ ನಿರ್ದೇಶಕರುಗಳನ್ನು ಅವಿರೋಧವಾಗಿ ಆಯ್ಕೆ ಮಾಡಿಕೊಂಡಿದ್ದರು. ಆದರೆ ಈ ಬಾರಿ ಹೊಂದಾಣಿಕೆ ರಾಜಕೀಯ ನಡೆಯುವುದಿಲ್ಲ ಎಂಬ ಮಾತುಗಳು ಕೇಳಿಬಂದಿದೆ. ಹಾಗಾಗಿ ಒಟ್ಟಾರೆಯಾಗಿ ಆನೇಕಲ್ ತಾಲೂಕಿನಲ್ಲಿ ಮುಂಬರುವ ಯಾವುದೇ ಚುನಾವಣೆಗಳಲ್ಲಿ ಹೊಂದಾಣಿಕೆ ರಾಜಕೀಯ ನಡೆಯುವುದಿಲ್ಲ, ನೇರವಾಗಿ ಜನರ ಬಳಿಗೆ ಹೋಗುತ್ತೇವೆ ಎಂದು ದೊಡ್ಡ ಹಾಗಡೆ ಶಂಕರ್ ರವರು ತಿಳಿಸಿದರು.
ನಡ್ಕೊಂಡ್ಬರ್ತಾ ಇದೆ. ಈ ಬಾಡಿಯಲ್ಲಿ ಸುಮಾರು ಮೊದಲಿಗೆ ಇಲ್ಲಿ ಯಾರು ಒಬ್ಬರು ಬರ್ತಾ ಇರಲಿಲ್ಲ, ರೈತರೇ ಬರ್ತಾ ಇರಲಿಲ್ಲ. ಈಗ ರೈತರನ್ನ ಒಂದು ಬನ್ರಪ್ಪ ಬನ್ರಪ್ಪ ಅಂತ ಕರೆದು ಕರೆದು ಅವರಿಗೆ ಒಂದು ಲೋನ್ಗಳು ಕೊಡಿಸೋ ರೀತಿಯಲ್ಲಿ ಸುಮಾರು ವರ್ಷಗಳಿಂದ ನಡ್ಸ್ಕೊಂಡ್ಬರ್ತಾ ಇದ್ದೀವಿ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಯಾರೇ ಆಗಲಿ, ಯಾರೇ ಬಂದರೂ ಸಹ ಇನ್ನು VSSN ಸೊಸೈಟಿನ ಅಭಿವೃದ್ಧಿ ಪಡಿಸೋದ್ರಲ್ಲಿ ಎಲ್ಲರೂ ಕೈಗೂಡಿಸ್ಬೇಕು ಅಂತೇಳಿ ಎಲ್ಲ ಆಲ್ ಪಾರ್ಟೀಸ್ನವ್ರಿಗೆ ಎಲ್ರಿಗೂ ಹೇಳಿ ನಾನು ಕೇಳ್ಕೊಳೋದಷ್ಟೇ. ಎಲ್ಲರೂ ಹೊಂದಾಣಿಕೆಯಿಂದ ಮಾಡಿಕೊಂಡು ಈ ಸಂಸ್ಥೆನ ಅಭಿವೃದ್ಧಿ ಮಾಡ್ಕೊಂಡು ಹೋಗ್ಬೇಕು ಅಂತ ನಾನು ಈ VSSN society ಪರವಾಗಿ ನಾನು ಮನವಿ ಮಾಡ್ಕೊಳ್ತೀನಿ.
ಆನೇಕಲ್ ಪಟ್ಟಣದಲ್ಲಿ VSSN society ಏನಿದೆ, ಈ ಸೊಸೈಟಿಲಿ ಈಗ ಎಲೆಕ್ಷನ್ ಬಂದಿದೆ. ಈ ಎಲೆಕ್ಷನ್ನು ಮತ್ತು ಕಳೆದ ನಾನು ಈಗಾಗಲೇ ತಿಳ್ಕೊಂಡಾಗೆ 49 ವರ್ಷ ಆಗಿದೆ. 76ನೇ ಇಸ್ವಿಲಿ ಈ ಸೊಸೈಟಿ ಸ್ಟಾರ್ಟ್ ಆಯಿತು ಅಂತ ಈಗ ನಾನು ತಿಳ್ಕೊಂಡೆ. ಮತ್ತು 49 ವರ್ಷಗಳಿಂದ ಯಾವತ್ತೂ ಇದೊಂದು ರಾಜಕೀಯ ಕ್ಷೇತ್ರವಾಗಿ ಉಳಿದಿಲ್ಲ. ಇಲ್ಲೆಲ್ಲ ಎಲ್ಲ ಪಕ್ಷಾತೀತವಾಗಿ ಅಣ್ಣ ತಮ್ಮಂದ್ರಂತೆ ಈ ಎಲೆಕ್ಷನ್ ನಡೆಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲೂ ಪಕ್ಷಾತೀತವಾಗಿ ಎಲೆಕ್ಷನ್ ನಡೆದು ಎಲ್ಲರೂ ಒಗ್ಗಟ್ಟಾಗಿ ಮತ್ತು ಈ ಸಂಸ್ಥೆನ ಒಂದು ಉದ್ಧಾರ ಮಾಡೋ ರೀತಿಯಲ್ಲಿ ಎಲ್ಲರೂ ಸಹಕಾರ ನೀಡಲಿ ಅಂತ ಕೋರ್ಕೊತೀನಿ.
ವ್ಯವಸಾಯ ಸೇವಾ ಸಹಕಾರ ಸಂಘದ ಚುನಾವಣೆ 22-1-2025ರಂದು ನಡೆಯಲಿದ್ದು, ಇವತ್ತು ನಾವು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳಾಗಿ ನಮ್ಮ ಹಿರಿಯರ ಮುಖಾಂತರ ನಾವೆಲ್ಲರೂ ನಾಮಿನೇಷನ್ ಮಾಡಿದ್ದೀವಿ. ಇಲ್ಲಿ ಸುಮಾರು ಇತಿಹಾಸ ಹಿಂದಿನಿಂದ ಯಾವುದೇ ಪಕ್ಷ ಅಂತ ಬೆಳೆಸ್ಕೊಳ್ಳದೆ ಪಕ್ಷಾತೀತವಾಗಿ ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡಿಕೊಂಡು ಅಭಿವೃದ್ಧಿ ಮಾಡಿಸ್ಕೊಂಡು ಬಂದಿದ್ದೀವಿ. ಈಗ ಮುಂದೆನೂ ಕೂಡ ಈ ಪಕ್ಷಾತೀತವಾಗಿ ಚುನಾವಣೆ ಆಗಲಿ, ಶಾಂತಿಯುತವಾಗಿ ಚುನಾವಣೆ ಆಗಲಿ ಅಂಥೇಳಿ ನಾನು ಎಲ್ಲರ ಸದಸ್ಯರ ಹತ್ರ ಕೋರ್ಕೋತೀನಿ.
VSSN ಸೊಸೈಟಿಯಿಂದ ಎಲೆಕ್ಷನ್ನು ಡಿಕ್ಲೇರ್ ಆಗಿದ್ದು 22ನೇ ತಾರೀಕು ಎಲೆಕ್ಷನ್ ನಡಿಬೇಕಾಗ್ತದೆ. ಈ VSSN society ಅಂದರೆ ಸುಮಾರು ಜನ ಗೊತ್ತಾಗಲ್ಲ, ಶಂಕರಪ್ಪನ ಸೊಸೈಟಿ ಅಂದ್ರೆ ಇದೊಂದಷ್ಟು ಜನ ಗೊತ್ತಾಗೋದು. ಈ ಎಲೆಕ್ಷನ್ ಬಂದಿರೋದ್ರಿಂದ ಎಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರು, ನಮ್ಮ ಗೋಪಣ್ಣವರು, ಪದ್ಮನಾಭ ಅವರು, ನಮ್ಮ ಬ್ಲಾಕ್ ಅಧ್ಯಕ್ಷರು ಹರೀಶ್ ಅವರು, ಎಲ್ಲ ಪ್ರತಿಯೊಬ್ಬರು ಕಾಂಗ್ರೆಸ್ ಲೀಡರ್ ಎಲ್ಲ ಒಗ್ಗಟ್ಟಾಗಿ ಯಾವ್ಯಾವ ಊರಲ್ಲಿ ಯಾರ್ಯಾರು ಓಟ್ ಇರ್ತದೆ ಆ ಓಟ್ ಇನ್ಚಾರ್ಜ್ ಅವ್ರು ತೊಗೊಂಡು ಒಗ್ಗಟ್ಟಾಗಿ ಎಲೆಕ್ಷನ್ ಮಾಡಲಿ, ಎಲ್ಲರೂ ಕಾಂಗ್ರೆಸ್ ಪಾರ್ಟಿ ಗೆಲ್ಲಿ ಅಂದ್ಬಿಟ್ಟು ನಾನು ಶುಭ ಕೋರ್ತಾ ಇದ್ದೀನಿ. ಆಮೇಲೆ ಯಾವುದೇ ಪಾರ್ಟಿ ಗೆಲ್ಲಿ ಸೊಸೈಟಿ ಇಂಪ್ರೂವ್ ಆಗಬೇಕು, ಅದು ಇಂಪಾರ್ಟೆಂಟಾಗಿ ಯಾರು ಬಂದರೂ ಅದು ನೋಡ್ಕೊಬೇಕು ಅಂತ ಎಲ್ಲ ಈ ಚುನಾವಣೆಗೆ ಒಂದು ಶುಭ ಕೋರ್ತಾ ಇದ್ದೀವಿ ನಮ್ಮ ಕಾಂಗ್ರೆಸ್ ಪಾರ್ಟಿಯಿಂದ ಅಂದ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ.
ಇಂದು ಆನೇಕಲ್ VSN ಬ್ಯಾಂಕ್ನಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಬೆಂಬಲಿತ 12 ಜನ ಇವತ್ತು ನಾಮಿನೇಷನ್ ಮಾಡಿದ್ದಾರೆ. ನಮ್ಮ ಎ ನಾರಾಯಣ ಸ್ವಾಮಣ್ಣನವರ ನಾಯಕತ್ವದಲ್ಲಿ ಇವತ್ತು ಎಲ್ಲರೂ ನಾಮಿನೇಷನ್ ಮಾಡಿದ್ದು 12ಕ್ಕೆ 12 ಸಹ ನಾವು ಜಯಶೀಲರಾಗ್ತೀವಿ. ಯಾಕಂದರೆ ಸಹಕಾರ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಮತದಾರರಿರೋದ್ರಿಂದ ಮತ್ತು ಸಹಕಾರ ಕ್ಷೇತ್ರದಲ್ಲಿ ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸೋದ್ರಿಂದ ನಾವು ಈ VSN ಮತ್ತೊಮ್ಮೆ 12ಕ್ಕೆ 12 ಸಹ ನಾವು ಗೆಲ್ತೀವಿ. ಆ ಮೂಲಕ ಮತ್ತೊಮ್ಮೆ ಇದನ್ನು ಅಭಿವೃದ್ಧಿಗೆ ನಮ್ಮ ಎಲ್ಲ ನಿರ್ದೇಶಕರು ಶ್ರಮಿಸ್ತಾರೆ ಅಂತೇಳಿ ಈ ಮೂಲಕ ಹೇಳಲು ಇಚ್ಛೆ ಪಡ್ತೀನಿ.
ಏನು ಇವತ್ತು VSN ಬ್ಯಾಂಕ್ನ ಏನು ಎಲೆಕ್ಷನ್ ಇರೋದ್ರಿಂದ ಇವತ್ತು ನಾಳೆ ಕೊನೆ ದಿನ ಇರುತ್ತೆ. ಇವತ್ತು ನಮ್ಮ ನಾಯಕರ ಮುಖಾಂತರ ನಮ್ಮ ಶಂಕರ್ ಇರ್ಬೋದು, ನಮ್ಮ JP ಅವರು ಇರ್ಬೋದು, ಮಾಜಿ ಸಚಿವರು ಸಹ ಇದಕ್ಕೆಲ್ಲ ಎಲ್ಲೆಲ್ಲಿ ಕ್ಯಾಂಡಿಡೇಟ್ ಯಾವ ರೀತಿ ಹಾಕಬೇಕು, ಯಾವ ರೀತಿ ಯಾವ ಊರಿಗೆ ಏನೇನು ಕೊಡಬೇಕು ಅನ್ನೋ ದೃಷ್ಟಿಯಲ್ಲಿ ಎಲ್ಲ ಕೂತು ಪರಿಶೀಲನೆ ಮಾಡಿ ಇವತ್ತು 12 ಕ್ಯಾಂಡಿಡೇಟನ್ನು ನಮ್ಮ ಸಚಿವರು ಮುಖಾಂತರ ಇವತ್ತು ಆಯ್ಕೆ ಮಾಡಿದ್ದಾರೆ. ಅದೇ ರೀತಿ ಇವತ್ತು ನಾಮಿನೇಷನ್ ಫೈಲ್ ಮಾಡಿದ್ದೀವಿ. 12 ಜನಕ್ಕೆ 12 ಜನ ಯಾವುದೇ ಸಂಶಯ ಇಲ್ಲದೆ ನಾವು ಗೆದ್ದು ಬರ್ತೀವಿ. ಏಕೆಂದರೆ ನಮ್ಮ ಈ VSN society ಮುಂದೆ ನೋಡಿದ್ರಿ ತಾವೆಲ್ಲ ಯಾವ ರೀತಿ ಇತ್ತು. ಒಂದು ಸಣ್ಣ ಒಂದು ಶಿಥಿಲವಾದ ಬಿಲ್ಡಿಂಗಲ್ಲಿ ಕಾರ್ಯನಿರ್ವಹಿಸ್ತಾಯಿದ್ರು. ನಾವೆಲ್ಲ ಬಂದಮೇಲೆ ಇವತ್ತು ಒಳ್ಳೆ ಹೈಟೆಕ್ಕಾಗಿ ಈ ಬ್ಯಾಂಕನ್ನು ನಿರ್ಮಾಣ ಮಾಡಿದ್ದೀವಿ. ಎಲ್ಲ ರೈತರಿಗೆ ಯಾವ ರೀತಿ ಅವ್ರಿಗೆ ಲೋನ್ಗಳು ಕೊಡೋದಿರ್ಬೋದು, ಅವ್ರಿಗೆ ಏನು ವ್ಯವಸ್ಥೆ ಮಾಡಬೇಕು, ಎಲ್ಲ ಥರದ್ದನ್ನು ನಾವು 15 ವರ್ಷದಿಂದ ಅಲ್ಲಿ ಮಾಡ್ಕೊಂಬಂದಿದ್ದೀವಿ. ನಮ್ಮ ಸೋಮು ಅವರು ಕೂಡ ಮೊನ್ನೆ ಈ ಟರ್ಮಲ್ಲಿ BDCC ಬ್ಯಾಂಕ್ಗೆ ನಿರ್ದೇಶಕರಾಗಿ ಆಯ್ಕೆ ಮಾಡಿ ಕಳಿಸಿದ್ವಿ. ಅವರು ಸಹ ಅಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಶಂಕರು ನಮ್ಮ ದೊಡ್ಡ ಅಂಗಡಿಯಲ್ಲಿ 20-25 ವರ್ಷದಿಂದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಎಲ್ಲ ನಾಯಕರಿಗೂ ಕೂಡ ಇವತ್ತು ಈ ಬ್ಯಾಂಕ್ನ ಉನ್ನತ ಇದಕ್ಕೋಸ್ಕರ.
ಸೊಸೈಟಿಗಳಲ್ಲಿ ಎಲ್ಲೂ ಎಲೆಕ್ಷನ್ ಆಗಬಾರ್ದು, ಕಷ್ಟಪಟ್ಟು ಇದು ಸಂಸ್ಥೆನ ದೊಡ್ಡ ಮಾಡ್ತಾ ಇರ್ತೀವಿ ಅನ್ನೋ ಒಂದು ಉದ್ದೇಶದಿಂದ ನಾವು ಒಂದು ಸಾರಿ ಅವ್ರಿಗೆ ಅಧ್ಯಕ್ಷರು ಕಾಂಗ್ರೆಸ್ಗೆ, ಒಂದು ಸಾರಿ ನಮಗೆ, ಒಂದು ಸಾರಿ JDSಗೆ ಹೋಗ್ತಾ ಇತ್ತು. ಆದರೆ ನಾವು ಕೋಆಪ್ರೇಟಿವ್ ಸೊಸೈಟಿಗಳಲ್ಲಿ ಮಾಡೋವಂಥ ಕೆಲಸನ ಅವ್ರಿಗೆ ಬಿಟ್ಕೊಟ್ಟಾಗ ಅವ್ರು ಮಾಡ್ತಾಯಿಲ್ಲ. ಇದೆಲ್ಲೋ ಒಂದು ಕಡೆ ಜನಕ್ಕೆ ತೊಂದರೆ ಆಗ್ತಾಯಿದೆ ಅಂತೇಳಿ ತೀರ್ಮಾನ ಮಾಡಿ ಈ ಸಾರಿ ಚುನಾವಣೆಗಳು ಮಾಡೋಣ, ಚುನಾವಣೆಯಲ್ಲೇ ಆಯ್ಕೆ ಆಗಿ ಬರಲಿ ಅಂತ ಒಂದು ತೀರ್ಮಾನ ಮಾಡಿದ್ವಿ.
ಯಾವುದೇ ಕಾರಣಕ್ಕೂ ಹೊಂದಾಣಿಕೆ ಮಾಡ್ಕೊಳ್ಳಲ್ಲ.
ಹೊಂದಾಣಿಕೆ ಮಾಡ್ಕೊಳ್ಳಲ್ಲ, ಚುನಾವಣೆನೇ ಆಗಲಿ, ಆಗಲೇ ಚೆನ್ನಾಗಿರೋ. ಚುನಾವಣೆ ಆದರೆ ಅವರು ಜೋರಾಗಿ ನಮ್ಮನ್ನು ಕೇಳ್ತಾರೆ, ನಾವು ಅವ್ರನ್ನೂ ಜೋರಾಗಿ ಕೇಳ್ತೀವಿ. ಇಲ್ಲೇ ಅಡ್ಜಸ್ಟ್ಮೆಂಟ್ ಅಂದರೆ ಪರಸ್ಪರ ಮಾತಾಡೋ ಅಂಥ ಅವಕಾಶಗಳು ಬರೋದಿಲ್ಲ. ಪರಸ್ಪರ ಮಾತಾಡೋ ಅಂಥ ಅವಕಾಶಗಳು ಬಂದ್ರೇ ಕೋಆಪ್ರೇಟಿವ್ ಡೆವಲಪ್ಮೆಂಟ್ ಆಗೋಕ್ಕೆ ಸಾಧ್ಯ. ಕೋಆಪ್ರೇಟಿವಲ್ಲಿ ನಾವು ಚುನಾವಣೆ ಯಾಕೆ ಮಾಡಬಾರ್ದು ಅಂತಿದ್ವಿ, ವೆಚ್ಚಗಳು ಜಾಸ್ತಿ ಆಗ್ತದೆ, ಅದರಿಂದ ಸಂಘ ಹಾಳಾಗೋಗ್ತದೆ ಅನ್ನೋ ಒಂದು ತೀರ್ಮಾನದಿಂದ ಮಾಡ್ತಾಯಿದ್ವಿ. ಈ ಕಾರಣಗಳು ಹೆಚ್ಚಾಗಿರೋದ್ರಿಂದ ನಾವು ಮಾಡಿರುವಂಥ ಸಂದರ್ಭದಲ್ಲಿ ಈಗ ನಾನು 15 ವರ್ಷ ದೊಡ್ಡಂಗಡಿ VSSL ಸೊಸೈಟಿಯಲ್ಲಿ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ. ನಾನು ಅಧ್ಯಕ್ಷನಾದಾಗ ಯಾವ ಮಟ್ಟದಲ್ಲಿತ್ತು, ಇವತ್ತು ಎಲ್ಲಿ ಹೋಗಿದೆ ಸೊಸೈಟಿ ಎಲ್ಲ ಜನಕ್ಕೆ ಗೊತ್ತಿದೆ. ಜನನೇ ತೀರ್ಮಾನ ಮಾಡಿದೆ. ಅವರಿದ್ದಾಗ ಏನಾಯಿತು, ಸೂಪರ್ ಸೈಡ್ ಆಯ್ತು ಸೊಸೈಟಿ. ಇವತ್ತು ಆ ಸೊಸೈಟಿ ನಾನು ಅಧ್ಯಕ್ಷನಾದಾಗ 1812 ರೂಪಾಯಿ ಇತ್ತು. ಇವತ್ತು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಟ್ರಾನ್ಸಾಕ್ಷನ್ ಆಗ್ತಾಯಿದೆ ಅಂದರೆ ನಾವು ಎಷ್ಟು ಶಿಸ್ತುಬದ್ಧವಾಗಿ ಸೊಸೈಟಿಯನ್ನು ನಡೆಸಿರ್ತೀವಿ ಅನ್ನೋದು ಮುಂಚೂಣಿಗೆ ಬರ್ತದೆ. ಆ ಕಾರಣದಿಂದ ನಮ್ಮ ವರಿಷ್ಠರು ನಾರಾಯಣಸ್ವಾಮಿಯವರು ಸೂಚನೆಯನ್ನು ಕೊಟ್ಟಿದ್ದಾರೆ, ತಾಲೂಕಲ್ಲಿ ಈ ಅಡ್ಜಸ್ಟ್ಮೆಂಟ್ ಇನ್ನು ಬೇಡ, ಕೋಆಪ್ರೇಟಿವ್ಗಳಲ್ಲಿ ಚುನಾವಣೆ ಮಾಡ್ರಿ, ಇಲ್ಲ ನಾವು ಸೋಲು ಗೆಲುವು ಇದ್ದಿದ್ದೆ. ನಮಗೆ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳಿಗೆ ಜನ ಬೆಂಬಲ ಕೊಡೋರಿದ್ದಾರೆ, ಜನ ನಮಗೇನೆ ಓಟ್ ಹಾಕೊಳ್ಳೋದು. ಈಗ ಮೊನ್ನೆ PLD bank ಆಯಿತು, 13ಕ್ಕೆ 13 ನಮಗೆ ಆಗಿದೆ.
13.
ತಾಲೂಕಲ್ಲಿ ಹೆಚ್ಚಾಗಿ ಸಹಕಾರ ಜನ ಕೊಡ್ತಾ ಇರೋದು ನಮ್ಮ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳು ಮತ್ತು ಕಾರ್ಯಕರ್ತರಿಗೇನೆ ಕೊಡ್ತಾ ಇದ್ದಾರೆ. ಅದನ್ನ ಉಳಿಸ್ಕೋಬೇಕು, ನಮ್ಮ ಕರ್ತವ್ಯನೂ ಇದೆ, ಉಳಿಸ್ಕೊಳ್ತೀವಿ. ಇಲ್ಲ ಅಂತಂದ್ರೆ
ಅಲ್ಲ ಸರ್, ಇನ್ನಾದ್ರೂ ತಾಲೂಕಲ್ಲಿ ಬಿಜೆಪಿ ಎರಡು ಬಣ ಕಡಿವಾಣ ಆಗ್ತದೆ.
ನಮ್ದು ಬಣನೇ ಇಲ್ರಿ, ಎಲ್ರಿ ಬಣ
ಅಲ್ಲ, ನಾರಾಯಣ ಸ್ವಾಮಿ ಬಣ, ಮುಳ್ಳಳ್ಳಿ ಬಣ ಇದಲ್ಲ ಸರ್.
ಇಲ್ರಿ, ನಾವೆಲ್ಲ ಬಣಗಳೇ ಅಲ್ಲ, ನಾವೆಲ್ಲ ಒಂದೇ ಭಾರತೀಯ
ಅಲ್ಲ, PLD ಚುನಾವಣೆ ಸಹ ಬಂಡಾಯ ಇದ್ದಿದ್ರಲ್ಲ.
ಒಗ್ಗಟ್ಟಾಗಿ ಮಾಡಿದೀವಲ್ಲ ನಾವು, ಒಗ್ಗಟ್ಟಾಗಿ ನಾವು ನಮಗೆ ಬಂಡಾಯ ಅನ್ನೋದಲ್ರಿ, ನಾವು ಪಾರ್ಟಿಯಿಂದ ಸಸ್ಪೆಂಡ್ ಮಾಡಿರೋರು ನಮ್ಮ ವಿರುದ್ಧವಾಗಿ ನಿಂತ್ಕೊಂಡಿದ್ದೀವಿ. ಪಾರ್ಟಿಯಿಂದ ಸಸ್ಪೆಂಡ್ ಆಗಿರೋರು ಅದನ್ನ ಬಣ ಅಂತ ಹೆಂಗೆ ಹೇಳ್ತೀರಿ ನೀವು?
ಅವರು ಬಿಜೆಪಿ ಅಂತ ಹೇಳ್ತಾರೆ.
ಅವ್ರ ಆಸೆ ಬಿಟ್ಟು ಹೋಗಕ್ಕೆ ತಪ್ಪು ಮಾಡಿಬಿಟ್ಟಿದ್ದೀವಿ, ನಮ್ಗೆ ಅವಕಾಶ ಇಲ್ಲ, ನಾವು ಹೋಗ್ಬಾರ್ದು ಅನ್ನೋ ತೀರ್ಮಾನ, ನಮ್ಮನ್ನು ಸೇರಿಸ್ಕೊಳ್ಳಿ ಅಂದ್ಬಿಟ್ಟು ನಮ್ಗೆ ಒಗ್ಗಟ್ಟು ಕೊಡ್ತಾರೆ.
ಅಲ್ಲ, VSR ಬಂಡಾಯ ಅನ್ನೋದು.
ಒಂದು ಸಾರಿ ಎರಡು ಸಾರಿ ಮಾಡ್ತೀವಿ, ತಿರ್ಗಾ ಪಕ್ಷಕ್ಕೆ ಕರ್ಕೊಳ್ತೀವಿ ನಾವು. ಅವರೆಲ್ಲೂ ಒಂದು ಸಾರಿ ತಪ್ಪು ಮಾಡಿದ್ದಾರೆ, ಒಂದು 3-4 ಸಾರಿ ಅವ್ರಿಗೆ ಪನಿಷ್ಮೆಂಟ್ ಆಗಲಿ ಅಂತ ಬಿಟ್ಟಿದ್ವಿ ಅಷ್ಟೇ. ತಿರ್ಗಾ ಮತ್ತೆ ಭಾರತೀಯ ಜನತಾ ಅವ್ರ ಕೈಲಿ ಕಾಂಗ್ರೆಸ್ ಓಟ್ ಹಾಕ್ಸ್ಕೊಳ್ರಿ, ಯಾವುದೇ ಕಾರಣಕ್ಕೆ ಹಾಕಲ್ಲ ಅವರು.
ಕಾಂಗ್ರೆಸ್ಗೆ ಹೋಗ್ಬಿಡ್ತದೆ ಮತ ಅಂದ್ಬಿಟ್ಟು ಬರ ನಮ್ಮನೆ ನಾಮಿನೇಷನ್ಗಳು ಹಾಕಿದ್ದವರು. ತಿರ್ಗಿ ಮತ್ತೆ ಭಾರತೀಯ ಜನತಾ ಪಕ್ಷದಲ್ಲೇ ಕೆಲಸ ಮಾಡೋರು. ನಾವು ಕೆಲವೊಂದು ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷ ವಿಧಾನಸಭಾ ಕ್ಷೇತ್ರದಲ್ಲಿ ಮಿಸ್ಟೇಕ್ ಆಗಿದ್ದೀವಿ ಅಷ್ಟೇ, ಬಿಟ್ಟರೆ ಮುಂದಿನ ದಿನಗಳಲ್ಲಿ ತಮ್ಗೆ ಗೊತ್ತಾಗ್ತದೆ. ಒಗ್ಗಟ್ಟಿನ ಕೆಲಸ ಮಾಡ್ತೀವಿ ನಾವು ಭಾರತೀಯ
ಆಗಿದೆ. ಬಿಜೆಪಿ ಅಭ್ಯರ್ಥಿಗಳಾದಂಥ 12 ಜನ ಅಭ್ಯರ್ಥಿಗಳು ಇವತ್ತು ನಾಮಿನೇಷನ್ ಸಲ್ಲಿಕೆ ಮಾಡಿದ್ದಾರೆ. ಅವರೆಲ್ಲ ಗೆದ್ದು ಬರಲಿ ಅಂತ ಆ ತಾಯಿ ಚಾಮುಂಡೇಶ್ವರಿಯಲ್ಲಿ ಬೇಡ್ಕೊಳ್ತಾ, ಮುಂದಿನ ದಿನಗಳಲ್ಲಿ ಈ ಕೋಆಪರೇಟಿವ್ ಸೊಸೈಟಿಯನ್ನು ಇನ್ನೂ ಅಭಿವೃದ್ಧಿ ಮಟ್ಟದಲ್ಲಿ ತಗೊಂಡು ಹೋಗಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ವ್ಯವಸಾಯ ಸೇವಾ ಸಹಕಾರ ಸಂಘದ ಚುನಾವಣೆ ನಿಮಿತ್ತ ನಾಮಪತ್ರಗಳನ್ನ ಇವತ್ತು ಭಾರತೀಯ ಜನತಾ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳಾಗಿ 12 ಜನ ನಾಮಪತ್ರ ಸಲ್ಲಿಸಿದ್ದೇವೆ. ಅದರಲ್ಲಿ ನಾನು ಸಹ ಒಂದು ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದ್ದೇನೆ. ಈ ಬ್ಯಾಂಕ್ಗೆ ಸಂಬಂಧಪಟ್ಟ ಎಲ್ಲ ಮತದಾರ ಬಂಧುಗಳು ಭಾರತೀಯ ಜನತಾ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳಿಗೆ 12 ಜನಕ್ಕೂ ಸಹ ಮತ ನೀಡಿ ಮುಂದಿನ ದಿನಗಳಲ್ಲಿ ಈ ಬ್ಯಾಂಕ್ನ ಮುಖಾಂತರ ಎಲ್ಲ ರೈತರ ಒಂದು ಅಭಿವೃದ್ಧಿಗೆ ಸೇವೆ ಮಾಡಲು ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಎಲ್ಲ ಮತದಾರರಲ್ಲಿ ವಿನಂತಿ ಮಾಡ್ತೇನೆ. ಈ ಒಂದು ದಿನ ಇಲ್ಲಿ ನಮ್ಮ ಪಕ್ಷದ ಎಲ್ಲ ಮುಖಂಡರು, ಮಾಜಿ ಸಚಿವರಂತ ಎ ನಾರಾಯಣಸ್ವಾಮಿ ಅವರ ಮಾರ್ಗದರ್ಶನದಲ್ಲಿ, ಮಾಜಿ ಅಧ್ಯಕ್ಷರಂತ ಶಂಕರ್ ಅವರು, ಸರ್ಜಾಪುರ ಮಾಜಿ ಅಧ್ಯಕ್ಷರಂತ ಜೆ ಪಿ ಅಣ್ಣವರು, ಅದೇ ರೀತಿ ಮುನ್ರಾಜೇಗೌಡರು ಮಂಡಲ ಅಧ್ಯಕ್ಷರು, ಹಾಗೆ ಸೋಮಶೇಖರ್ ರೆಡ್ಡಿ ಅವರು, ದಿನ್ನೂರು ರಾಜು ಅವರು, ಮುತ್ತೂರು ನಾರಾಯಣಪ್ಪ ಅವರು, ಇನ್ನೂ ಅನೇಕ ಮುಖಂಡರು ಇಲ್ಲಿ ನಮ್ಮ ಜೊತೆ ಭಾಗವಹಿಸಿ ಈ ಒಂದು ನಾಮಪತ್ರ ಕಾರ್ಯ ಪ್ರಕ್ರಿಯೆಯನ್ನು ಮುಗಿಸಿದ್ದೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲ ಮತದಾರ ಬಂಧುಗಳು ಬಿಜೆಪಿ ಬೆಂಬಲಿತ 12 ಜನ ಸದಸ್ಯರಿಗೆ ಮತ ನೀಡಿ ಜಯಶೀಲರನ್ನಾಗಿ ಮಾಡಬೇಕು. ಆ ಮುಖಾಂತರ ತಮ್ಮ ಸೇವೆ ಮಾಡಲು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಾನು ಮತ್ತೊಮ್ಮೆ ವಿನಂತಿ ಮಾಡ್ತೇನೆ.